ಎಲೈ ಮಾನವ, ಗುಡ ಗುಡಗ್ಗೆಂಬ ಹತ್ತದ್ಭುತ ಸಿಂಹಧ್ವನಿಗೆ ಉಡ ರಾಜಗಣಗಳ ಪಡವೆ ಸ್ಥಳಕ್ಕೆ ಪಟ್ ಪಟ್ ಫಲ ಎಂದು ಹುರಿದು. ಜಡಮತಿ ರಿಪಿ ಭಟರ ತಲೆ ಬುರುಡೆಗಳೆಲ್ಲ ಚಟ್ ಚಡ ಎಂದು ಸಿಡಿದಾಡದವು ಎಲ್ಲ ಮನ್ನವ. ಕೊಬ್ಬಿನಿಂದ ಇರುವ ಕರ್ಪುರಾದಿಗಳಂ ಕಂಡು ದುರ್ಬಲರ ಗರ್ಭ ಇಬ್ಬಾಗ ಮಾಡುವವನ ಮುಂಭಾಗದೊಳ್ ನಿಂತು ಮಾತನಾಡಿಸುವ ಮನ್ನವ ನೀನು ಧಾರಪಟ ನೋಡಿ ಎನ್ನಯ ಹರ್ಪಟ.
ಸಾರಥಿ ಸಾರಥನ ದೇವ, ಹೇಳಬೇಕ ತಮ್ಮನ ಬಾಕಿತವ.
ಬಳಿರೇ ಎಲ್ಲ ಸಾರಥಿ, ನಾವು ಧಾರಂದರೆ.
ಹೌದು ದೇವ.
ಜಗ್ಗನೆ ದಿಗ್ಗಜಂಗಳು ಕೊರಳು ಕುಕ್ಕಿ ಮುಕ್ಕಾರುವಂತೆ ದಿಟ್ಟ ಬಣಪಡೆಗಳು ದಿಟ್ಟು ಸಾರು ತೊಟ್ಟಾಗಿ ಮುಟ್ಟಿಕೊಂಬುವಂತೆ ಬಳಿರೇ. ಎತ್ತಿದ ಚರಣ ಗಟ್ಟಣೆಯಿಂದ ಬಂದ ಜಗಜ್ಜಟ್ಟಿಯಂ ಧಾರಂದು ವಂದನೆಯಂ ಮಾಡಿ ಕೇಳುತ್ತೀಯ ಎಲ್ಲ ಸಾರಥಿ.
ಹೌದು ದೇವ.
ಧರ್ಮ ಗುಣ ಭೂಪ ಕುಲದೀಪ ಸತ್ಪ್ರತಾಪನಾದ ಧರ್ಮ ಭೂಪತಿಗೆ ಚಪ್ಪನ್ನಾರ ದೇಶದೋಳು ಕಪ್ಪು ಕಾಣಿಕೆ ಎಪ್ಪಗಂಬೋದಕ್ಕೆ ತಂದಪ್ಸ ತಪ್ಪಿ ಮಬ್ಬು ಗಂಡರ್ಪ ರಾಯರ ತಲೆ ಚಿಪ್ಪುಗಳಂ ತುಪ್ಪನೆ ನೆಲಕ್ಕೂಸಿ. ಚಪ್ಪರಸಿ 70 ಮಣದ ತೂಕದಿಂದ ಹೊಪ್ಪುವ ಈ ಗದಾರ್ದಂಡದಿಂದ ಹೊಡೆದು ಕೆಡ ಹೊಕಡು ಭೀಕರ ನಾನಲ್ಲವೇ ಸಾರಥಿ? ಇದು ಅಲ್ಲದೆ ಹೆಗ್ಗಳ ಬಲದಿ ಮೊದ ಸೊಕ್ಕಿದ ಕದನಕ್ಕೆ ಬಂದ ಬಗ ಹಿಡಂಬಾದಿ ರಕ್ಕಸರಂ ಒಕ್ಕಲಿಕ್ಕೆ ದಿಕ್ಪಾಲ ಮಾಡುವ ತಕ್ಕ ಪರಾಕ್ರಮ ಭೀಮ ಸದ್ಗುಣಧಾಮ ಹರಿಬಲ ವಿರಾಮನಾದ ಭೀಮಸೈನ ನಂಬ ನಾಮಾಂಕಿದು ಈ ಭೂಮಿಯೊಳಗೆ ಬಾಯಿ ನೋಡಿದೀಯಾ ಸಾರಥಿ ಎಂಬ ಕೂಸೆ ನನಗಾದ ವೈರಿಗಳ ಕಂಡರೆ ತಕ ತಕನೆ ಕುಣದಾಡುವದ ಎನ್ನ ಕೊಕ್ಕರಿ ಬೇಸ ಗಂಡಿಯ ಸೂತ ಸುಖ.
ತಾವೇ ಭೀಮಸೈನ ಮಹಾರಾಜರಾದರೆ ಈ.